ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕಾರ್ತಿಕ್. Family channel ಗೆ ಎಲ್ಲರಿಗೂ ಸ್ವಾಗತ. ನಾನು ಹೇಳಿದ್ನಲ್ವ, ಮೊನ್ನೆನೇ ಅವರು ಶೇಂಗಾ ರಾಶಿ ಮಾಡುವಾಗ ಒಂದು ಬೆಳಗ್ಗೆ ಅವರು ಬಿ ಜಲ್ದಿನೇ ಬಂದರು. ಆಗ ಇದನ್ನು ಕಿತ್ಬಿಟ್ಟು ಈ ರೀತಿ ತಟ್ಟು ಹೊದಿಸ್ಬಿಟ್ಟು ಬಂದಿದ್ದಾರೆ. ಪೂರ ಒಣಗಿತ್ತದು. ಅದಕ್ಕೆ ನಾವು ಮಿಷನ್ಗೆ ಹಾಕ್ತಾಯಿದ್ದೀವಿ ಇವತ್ತು. ಇಲ್ಲಿ ಮನೆಯಲ್ಲಿ ಅದು ತೋರಿಸ್ನಲ್ವ ಶೇಂಗಾ ರಾಶಿದಲ್ಲಿ ಫಸ್ಟ್ ಪಾರ್ಟ್ ಒನ್ನು, ಅವು ಚೆನ್ನಾಗಿ ಕಾಳು ಇನ್ನೂ ಬಿಟ್ಟಿದ್ದಿಲ್ಲ. ಅದಕ್ಕೆ ಅವನನ್ನು ಹೊಳ್ಳಿ ತಂದಿದ್ದು ಮಿಷನ್ಗೆ ಹಾಕಲಿಕ್ಕೆ. ಇಲ್ಲಿ ಅಲ್ಲಿ ಇಲ್ಲಿ ಹೊಟ್ಟು ಪುಡಿ ಪುಡಿಯಾಗಿ ಬರುತ್ತೆ. ಮತ್ತು ಅಲ್ಲಿ ಇದು ಏನಂತಾರೆ ಅದಕ್ಕೆ, ಹೊಟ್ಟು ಹಾಕ್ತಾರೆ ಮತ್ತು ಇಲ್ಲಿ ಕಾಳು ಬರುತ್ತೆ. ಈ ರೀತಿಯಾಗಿದೆ. ಈ ರೀತಿ ಎಲ್ಲ ತಕ್ಕೋತಾ ಇದ್ದಾರೆ. ಇಲ್ಲಿ ತಟ್ಟು ಹಾಸಿದಾರಲ್ವ, ಇಲ್ಲಿ ಗಾಡಿ ಬರ್ ಬರುತ್ತೆ. ಇಲ್ಲಿ ಗಾಡಿ ಬಂದ ಮೇಲೆ ಇವನನ್ನು ಹಾಕ್ತಾರೆ. ಈಗ ನಾವು ಏನೇ ಮಾಡಬೇಕಾದ್ರೂ ನಿಮಗೆ ಗೊತ್ತಲ್ವ, ದೇವರಿಗೆ ಮೊದಲೇ ಬೇಡ್ಕೊಂಬಿಟ್ಟು ಮಾಡಬೇಕು. ಅದಕ್ಕೆ ಫಸ್ಟು ಪೂಜೆ ಮಾಡಬೇಕು ಟ್ಯಾಕ್ಟ್ರನ್ನು. ಈ ರೀತಿ ಹಾಕ್ತಾಯಿದ್ದೀವಿ, ನೋಡ್ಬೋದು. ಈಗ ಒಂದು ಚೀ ಒಂದು ಪಾ ಪ ಒಂದು ಚೀಲ ಒಂದು ಒಂದು ಟನ್ನಿಗೆ ಟೆನ್ ತೌಸಂಡ್ ಏನೋ ಇದೆ ಅಂತಾರೆ. ಆದರೆ ಕಾಳು ತುಂಬಾ ವೇಟ್ ಇದೆ. ಒಂದು ಐದಾರು ಚೀಲ ಇದ್ವು, ಬ ಅಂದರೆ ಈ ರೀತಿ ಗೊಬ್ಬರ ಚೀಲ ಒಂದು ಐದಾರು ಚೀಲ ಇದ್ವು. ಅವನ್ನು ಮಿಷನ್ಗೆ ಹಾಕಿದ ಮೇಲೆ ಒಂದು ಐದಾರು ಚೀಲ ಬಂದವು. ಇಲ್ಲಿ ಹೊಟ್ಟು ಬೀಳುತ್ತೆ, ಅಂದರೆ ಲೀಕ್ ಆಗುತ್ತೆ. ಅಲ್ಲಿ ಒಬ್ಬರು ಆಂಟಿ ತೊಗೋತಾ ಇದ್ದಾರೆ. ಅಲ್ಲಿ ಅದು ಹೊಟ್ಟು ಪುಡಿ ಪುಡಿಯಾಗಿ ಬೀಳುತ್ತೆ. ಇಲ್ಲಿ ಬೀಳುತ್ತೆ ಸ್ವಲ್ಪ, ನೋಡ್ಬೋದು ಯಾವ ರೀತಿ ಬೀಳ್ತಾ ಇದೆ ಅಂತ. ಈಗ ಒಂದು ಪಾಕೆಟ್ಗೆ ಒಂದು ಟೆನ್ ತೌಸಂಡ್ ಇರ್ಬೋದು. ಟೆನ್ ತೌಸಂಡು ಒಂದು ಪಾಕೆಟ್ಗೆ. ಅದು ತುಟ್ಟಿದೆ ಉದ್ದು, because idli ಸಾಂಬಾರೆಲ್ಲ ಯೂಸ್ ಮಾಡ್ತೀವಲ್ಲ ಅದು. ಈ ರೀತಿ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ಇದು ಹೊಟ್ಟು ಎಲ್ಲ ಟ್ಯಾಕ್ಟ್ರಲ್ಲಿ ಹೇರ್ತಾ ಇದ್ದೀವಿ. ಅದು ಹೊಟ್ಟು ಪುಡಿ ಪುಡಿಯಾಗಿ ಬಂದಿದೆ, ಅದನ್ನು ಟ್ಯಾಕ್ಟ್ರಲ್ಲಿ ಹೇರ್ತಾ ಇದ್ದೀವಿ. ಆಲ್ಮೋಸ್ಟ್ ಮುಗಿತಾ ಬಂತು ಕೆಲಸ, ಇನ್ನೊಂದು ಸ್ವಲ್ಪನೇ ಇದೆ. ಎಲ್ಲ ಹೇರಿಬಿಟ್ಟು ಇದನ್ನು ಮನೆಯಲ್ಲಿ ಅಲ್ಲಿ ದನಗಳು ಇರುತ್ತಲ್ವ, ಅಲ್ಲಿ ಓದ್ಬಿಟ್ಟು ಈ ರೀತಿ ತುಂಬ್ಕೊತಾರೆ. ಟೇಲರು ಇದು ಏನು ಅಂತಾರೆ, ಇದು ಪ ಪಟ್ಟಿ ಉಚ್ಚಿಬಿಟ್ಟು ಈ ರೀತಿ ತಗೋತಾರೆ. ನೀವು ನೋಡ್ಬೋದು ಅಲ್ಲಿ ಕಾಲ ತಳಗೆ ಅವು ಏನಂತಾರೆ ಅದಕ್ಕೆ. ಈ ರೀತಿ ಗೊಬ್ಬರ ಹೇರದ್ವಿ, ಎಲ್ಲ ಆಯಿತು. ಮತ್ತು ಈ ವಿಡಿಯೋ ನಿಮಗೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ರಾಶಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.